ಚಳ್ಳಕೆರೆ ತಾಲೂಕಿನ ಸೂಜಿಮಲ್ಲೇಶ್ವರ ನಗರದ ನಿವಾಸಿ ಎಂ ರೇವಣ್ಣ ಅನ್ನೋ ವ್ಯಕ್ತಿ ಎಂ ಮಂಜುನಾಥ್ ಅನ್ನೋ ವ್ಯಕ್ತಿಯ ಮೇಲೆ ಜಾತಿ ನಿಂದನೆ ಮಾಡಿ ಹಲ್ಲೆಗೆ ಯತ್ನಿಸಿರ್ತಕ್ಕಂಥ ಘಟನೆ ನಡೆದಿದೆ. ನಗರದ ಪಿಡಬ್ಲ್ಯೂಡಿ ಕಚೇರಿ ಮುಂದೆ ಗುತ್ತಿಗೆದಾರ ಮಂಜುನಾಥ್ ತನ್ನಿಂದ ಪಡೆದ ಎರಡು ಲಕ್ಷದ ಮೂವತ್ತು ಸಾವಿರದ ನೂರ ಐವತ್ತೊಂದು ರೂಪಾಯಿಗಳ ಸಾಲವನ್ನ ಮರುಪಾವತಿಸುವಂತೆ ಕೇಳಿದ್ದಕ್ಕಾಗಿ ಎಂ ರೇವಣ್ಣ ಮಂಜುನಾಥ್ ಮೇಲೆ ಗಲಾಟೆ ಮಾಡಿ ಎದೆ ಮೇಲಿನ ಅಂಗಿಯನ್ನ ಹಿಡಿದು ನಾನ್ ನಿನ್ನ ಹತ್ರ ಯಾವ ಸಾಲವನ್ನು ಮಾಡಿಲ್ಲ ಅಂತ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಾತಿ ನಿಂದನೆ ಮಾಡಿದ್ದಲ್ಲದೆ ಕೆನ್ನೆಗೆ ಹೊಡೆದು ರಸ್ತೆಯ ಬದಿಯಲ್ಲಿದ್ದ ಸೈಜ್ಗಳನ್ನ ಎತ್ತು ಹಾಕುವ ಪ್ರಯತ್ನ ಮಾಡಿದಾಗ ಮಂಜುನಾಥ್ರವರ ಜೊತೆಯಲ್ಲಿದ್ದ ಸ್ನೇಹಿತ ರಂಗಸ್ವಾಮಿ ಪಕ್ಕಕ್ಕೆ ಎಳೆದುಕೊಂಡಿರೋದ್ರಿಂದ ಮಂಜುನಾಥ್ರವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಹಲ್ಲೆಗೊಳಗಾಗಿದ್ದ ಮಂಜುನಾಥ್ರವರು ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ನಂತರ ನಗರ ಠಾಣೆಯಲ್ಲಿ ಜಾತಿ ನಿಂದನೆ ಹಾಗೂ ಹಲ್ಲೆ ಪ್ರಕರಣವನ್ನು ದಾಖಲಿಸಿದ್ದು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಇನ್ನು ಈ ಘಟನೆ ಕುರಿತು ಬಿಜೆಪಿ ಎಸ್ಸಿ ಮೋರ್ಚಾ ತಾಲೂಕು ಅಧ್ಯಕ್ಷ ಆರ್ ಕಾಂತರಾಜ್ ಮಾತನಾಡಿ, ಎಂ ರೇವಣ್ಣ ಎಂಬ ವ್ಯಕ್ತಿ ಮಂಜುನಾಥ್ರವರಿಂದ ಸಾಲ ಪಡೆದಿದ್ದು ಅದನ್ನು ಕೇಳಿದಾಗ ಮಂಜುನಾಥ್ರವರ ಮೇಲೆ ಜಾತಿ ನಿಂದನೆ ಮಾಡಿದ್ದಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಗೆ ಯತ್ನ ನಡೆಸಿದ್ದಾನೆ. ಅಲ್ಲದೆ ಸಮಾಜಕ್ಕೆ ಅವಮಾನ ಮಾಡಿದ್ದು ಖಂಡನಾರ್ಹವಾಗಿದೆ. ಈ ಕೂಡಲೇ ಈತನನ್ನ ಬಂಧಿಸಿ ಮಂಜುನಾಥ್ಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಆಗ್ರಹಿಸಿದ್ರು. Mounesh Achar, N K S T V four, Challakere.